ಮೊನ್ನೆ ಕಾಶ್ಮೀರದಲ್ಲಿ ನಡೆದಿರತಕ್ಕಂತಹ ನರಮೇಧ ಇಡೀ ನಾಗರಿಕ ಸಮುದಾಯ ತಲೆ ತಗ್ಗಿಸತಕ್ಕಂತಹ ವಾತಾವರಣ ನಿರ್ಮಾಣ ಮಾಡಿತ್ತು. ಅನೇಕ ವರ್ಷಗಳಿಂದ ಅನೇಕ ಬಾರಿ ಈ ರಾಷ್ಟ್ರದ ಮೇಲೆ ನಿರಂತರವಾಗಿರತಕ್ಕಂತಹ ಆಕ್ರಮಣಗಳು, ಹತ್ಯೆಗಳ ನಡುವೆ ಈ ರಾಷ್ಟ್ರದ ಬಲವನ್ನು ಕುಗ್ಗಿಸಬೇಕು ಅಂತಕ್ಕಂಥ ಯೋಚನೆಯ ಅಡಿಯಲ್ಲಿ ಪಾಕಿಸ್ತಾನ ಪ್ರೇರಿತ ಜಿಹಾದಿ ಉಗ್ರರಿಂದ ಈ ರೀತಿಯ ಕೃತ್ಯಗಳು ನಡೆದಿರತಕ್ಕಂತಹ ನೂರಾರು ಸಂಗತಿಗಳು ನಮ್ಮ ಕಣ್ಣ ಮುಂದೆ ಇದೆ. ಮೊನ್ನೆ ಕಾಶ್ಮೀರದ ಘಟನೆ, ಸುಮಾರು 27 ಮಂದಿಯನ್ನು ಹತ್ಯೆ ಮಾಡಿ ಈ ರಾಷ್ಟ್ರದಲ್ಲಿ ಮತ್ತೆ ಅರಾಜಕತೆಯನ್ನು ನಿರ್ಮಾಣ ಮಾಡತಕ್ಕಂತಹ ವ್ಯವಸ್ಥಿತ ಕೆಲಸ ಕಾರ್ಯ ಜಿಹಾದಿಗಳಿಂದ ನಡೆದು ಹೋಗಿತ್ತು. ಅನೇಕ ನಮ್ಮ ಮಾತೆಯರು ತಮ್ಮ ಸಿಂಧೂರವನ್ನು ಕಳೆದುಕೊಂಡು ಅತ್ಯಂತ ನೋವಿನಿಂದ ಇರತಕ್ಕಂತಹ ಸಂದರ್ಭದಲ್ಲಿ ಈ ರಾಷ್ಟ್ರದ ಪ್ರಧಾನಿಯವರು ಒಂದು ದಿಟ್ಟದಾಗಿರತಕ್ಕಂತಹ ನಿರ್ಧಾರವನ್ನು ತಗೊಂಡ್ರು. ಈ ರಾಷ್ಟ್ರದ ಸೇವೆಗೆ ಸೇನೆಗೆ ಸರ್ವಾಧಿಕಾರವನ್ನು ಕೊಡುವುದರ ಮುಖಾಂತರ ಈ ರಾಷ್ಟ್ರದ ಗೌರವವನ್ನು ಕಾಪಾಡಬೇಕು, ಈ ರೀತಿಯ ಘಟನೆಗಳು ಮುಂದಿನ ದಿವಸದಲ್ಲಿ ಆಗಬಾರದು ಅಂತಕ್ಕಂಥ ಯೋಚನೆಯ ಅಡಿಯಲ್ಲಿ ಸೇನೆಗೆ ಪೂರ್ಣ ಪ್ರಮಾಣದ ಅಧಿಕಾರವನ್ನು ಕೊಟ್ಟಿರತಕ್ಕಂಥ ಕಾರಣದಿಂದ ನಿನ್ನೆ ರಾತ್ರಿ 1:30 ಗಂಟೆಗೆ ಆಪರೇಷನ್ ಸಿಂಧೂರ ಅನ್ನತಕ್ಕಂಥ ಹೆಸರಿನಲ್ಲಿ ಉಗ್ರರನ್ನು ಸಂಹರಿಸತಕ್ಕಂಥ ಕೆಲಸ ಕಾರ್ಯಗಳು ಇವತ್ತು ಕಾಶ್ಮೀರದಲ್ಲಿ ನಡೀತಾ ಇದೆ. ಪಾಕ್ ಆಕ್ರಮಿತ ಆ ಕಾಶ್ಮೀರವನ್ನು ಪೂರ್ಣ ಪ್ರಮಾಣದಲ್ಲಿ ನಮ್ಮ ದೇಶಕ್ಕೆ ತಗೊಳ್ಬೇಕು. ಯಾರು ಈ ರೀತಿಯ ಘಟನೆಗಳನ್ನು ಮಾಡಿದಂತಹ ಉಗ್ರಗಾಮಿ ಸಂಘಟನೆಗಳನ್ನು ಬೇರು ಸಹಿತ ಕಿತ್ತು ಹಾಕಬೇಕು ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಇವತ್ತು ಕಾರ್ಯಾಚರಣೆ ಆರಂಭಗೊಂಡಿದೆ. ನಿನ್ನೆ ರಾತ್ರಿ ನಾವೆಲ್ಲರೂ ಮಹಾಲಿಂಗೇಶ್ವರ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುವಂಥದ್ದು ಇಷ್ಟೇ. ಈ ರಾಷ್ಟ್ರದ ಗೌರವ ಉಳಿಬೇಕು, ಹಿಂದೂ ರಾಷ್ಟ್ರದ ಅಲ್ಲಿ ಈ ರೀತಿಯ ಘಟನೆಗಳು ಮುಂದಿನ ದಿವಸದಲ್ಲಿ ಆಗಬಾರದು. ಈ ರಾಷ್ಟ್ರದಲ್ಲಿ ಈ ರಾಷ್ಟ್ರದ ಏಕತೆ, ಈ ರಾಷ್ಟ್ರದ ಸಾರ್ವಭೌಮತೆಯನ್ನು ಎತ್ತಿ ಹಿಡಿಯತಕ್ಕಂಥ ಕೆಲಸ ಕಾರ್ಯಗಳು ಈ ರಾಷ್ಟ್ರದ ಜನರಿಂದ ಆಗಬೇಕು. ಈ ರೀತಿಯ ಕುಕೃತ್ಯಗಳು ನಡೆದಂಥ ಸಂದರ್ಭದಲ್ಲಿ ನಾವು ಈ ರಾಷ್ಟ್ರದ ಪ್ರಧಾನಿಯವರಿಗೆ, ರಕ್ಷಣಾ ಇಲಾಖೆಗೆ ಮತ್ತು ಸೈನಿಕರಿಗೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸ ಕಾರ್ಯಗಳು ಆಗಬೇಕು ಮತ್ತು ಈ ರೀತಿಯ ಘಟನೆಗಳಿಗೆ ಉತ್ತರವನ್ನು ಕೊಡತಕ್ಕಂಥ ಕೆಲಸ ಕಾರ್ಯಗಳು ಈ ರಾಷ್ಟ್ರದ ಸೈನ್ಯದಿಂದ ಆದಾಗ ಇಡೀ ಸಮಾಜ ಇದಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಕಾರ್ಯಗಳು ಆಗಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಮಹಾಲಿಂಗೇಶ್ವರನಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಆ ಸೈನಿಕರಿಗೆ ಇನ್ನಷ್ಟು ಶಕ್ತಿಯನ್ನು ಕೊಡಿ, ಈ ರಾಷ್ಟ್ರದ ಸೇನೆಗೆ ಇನ್ನಷ್ಟು ಬಲವನ್ನು ಕೊಡಿ, ಈ ರಾಷ್ಟ್ರವನ್ನು ಅತ್ಯಂತ ಎತ್ತರಕ್ಕೆ ಕೊಂಡೊಯ್ಯತಕ್ಕಂಥ, ಜಗತ್ತಿಗೆ ನೇತೃತ್ವವನ್ನು ಕೊಡಬೇಕು ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಕಳೆದ 10 ವರ್ಷಗಳಲ್ಲಿ ರಾಷ್ಟ್ರದ ಪ್ರಧಾನಿಯಾಗಿ ಕೆಲಸ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಇನ್ನಷ್ಟು ಶಕ್ತಿಯನ್ನು ಭಗವಂತ ಕೊಡಬೇಕು. ಈ ರಾಷ್ಟ್ರದ ಗೌರವವನ್ನು ಎತ್ತಿ ಹಿಡಿದು ಆ ಭಾರತ ಮಾತೆ ಜಗದ್ವಂದ್ಯ ಆಗತಕ್ಕಂಥ ಭವ್ಯವಾಗಿರ್ತಕ್ಕಂಥ ಕ್ಷಣಗಳನ್ನು ನೋಡೋದಕ್ಕೆ ಆ ಭಗವಂತನ ಅನುಗ್ರಹಿಸಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ನಾವೆಲ್ಲರೂ ಆ ಸೇನೆಯ ಜೊತೆಗೆ ಮತ್ತು ಈ ರಾಷ್ಟ್ರದ ಪ್ರಧಾನಿಯವರ ಆ ಕೆಲಸ ಕಾರ್ಯಗಳ ಜೊತೆಗೆ ನಿಲ್ಲುವಂಥ ಆ ಸಂಕಲ್ಪವನ್ನು ನಾವೆಲ್ಲ ಮಾಡೋಣ ಅನ್ನತಕ್ಕಂಥ ಆಶಯದ ಜೊತೆಗೆ ಎಲ್ಲರೂ ಕೂಡ ಪ್ರತಿ ಭಜನಾ ಮಂದಿರಗಳು, ಪ್ರತಿ ಧಾರ್ಮಿಕ ಕೇಂದ್ರಗಳಲ್ಲಿ ಕೂಡ ನಾಳೆ ನಾಳ್ದರಲ್ಲಿ ಸಾರ್ವಜನಿಕರು ಎಲ್ಲರೂ ಸೇರಿಕೊಂಡು ಆ ಪ್ರಾರ್ಥನೆಯನ್ನು ಮಾಡತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಬೇಕು. ಈ ರಾಷ್ಟ್ರದ ಜೊತೆಗೆ ನಾವು ನಿಲ್ಲಬೇಕು ಅನ್ನತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.